I P L season eighteen ನ ಮೊದಲ ಪಂದ್ಯ K K R versus R C B. ಹಾಗಾದ್ರೆ ಎರಡು ಟೀಮ್ನ ಪ್ಲೇಯಿಂಗ್ ಲೆವೆನ್ ಹೇಗಿರಬಹುದು, ಯಾರಿರೋ ಸಾಧ್ಯತೆ ಇದೆ? ಕಂಪ್ಯಾರಿಸನ್ ಅಂದ್ರೆ ಪ್ಲೇಯಿಂಗ್ ಲೆವೆನ್ ನ ಕಂಪ್ಯಾರಿಸನ್ ಮಾಡೋದಾದ್ರೆ ಯಾರು ಸ್ಟ್ರಾಂಗ್? ಅದು ಓಪನಿಂಗ್ ಆಗಿರ್ಬೋದು, ಮಿಡ್ಲ್ ಆರ್ಡರ್ ಇರ್ಬೋದು, ಇಲ್ಲ ಟೇಲ್ ಎಂಡರ್ಸ್ ಇರ್ಬೋದು. ಬೌಲಿಂಗ್ ಅಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ, ಪ್ಲೇಯರ್ ಟು ಪ್ಲೇಯರ್ ಕಂಪ್ಯಾರಿಸನ್ ಮಾಡೋಣ. ಜೊತೆಗೆ ಹಿಸ್ಟ್ರಿ ಹೋಗಿ ನೋಡೋದಾದ್ರೆ ಕೆ ಕೆ ಆರ್ ಕಳೆದ ಎರಡು ವರ್ಷದಲ್ಲಿ ಆರ್ ಸಿ ಬಿನ ನಾಲ್ಕು ಬಾರಿ ಸೋಲಿಸಿದೆ. ಆರ್ ಸಿ ಬಿ ಒಂದ್ ಸಾರಿನೂ ಗೆದ್ದಿಲ್ಲ. ಆರ್ ಸಿ ಬಿ ಗೆದ್ದಿರೋದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗೆಲುವಿನ ಅಭಿಯಾನವನ್ನ ಶುರು ಮಾಡುತ್ತಾ ಸೋಲಿನ ಸರಪಳಿಯನ್ನ ಕಳಚಿ ಆರ್ ಸಿ ಬಿ ಅಂತ ನೋಡೋದಾದ್ರೆ ಇಲ್ಲಿ ಈಡನ್ ಗಾರ್ಡನ್ಸ್ ಕೆ ಕೆ ಆರ್ ನ ಹೋಮ್ ಗ್ರೌಂಡ್ ಅಲ್ಲಿ ಇರುವಂತದ್ದು ಮ್ಯಾಚು. ಹಾಗಾಗಿ ಫೇವರ್ ಒಂಥರ ಫ್ಯಾನ್ಸ್ ಎಲ್ಲ ಕೆ ಕೆ ಆರ್ ಫೇವರ್ ಇರ್ತಾರೆ. ಜೊತೆಗೆ ಕಳೆದ ಬಾರಿಯ ಚಾಂಪಿಯನ್ ಟೀಮ್ ಒಂದು ಒಳ್ಳೆ ಸೆಟಪ್ ಅನ್ನ ತಗೊಂಡು ಬರ್ತಾ ಇದ್ದಾರೆ. ಅವರು ಮೆಗಾ ಆಕ್ಷನ್ ನಲ್ಲಿ ಆಲ್ಮೋಸ್ಟ್ ಹಳೆ ಟೀಮ್ ಅನ್ನ ಉಳಿಸ್ಕೊಂಡಿದ್ದಾರೆ. ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅವ್ರನ್ನ ಬಿಟ್ಟಿದ್ದಾರೆ, ಮಿಚೆಲ್ ಸ್ಟಾರ್ಕ್ ಬಿಟ್ಟಿದ್ದಾರೆ. ಸೊ ಬಹುತೇಕ ಹಳೆ ಟೀಮ್ ಅನ್ನ ಉಳಿಸ್ಕೊಂಡಿದ್ದಾರೆ. ಸೊ ರಾಕೆಟ್ ರಿಂಕು ಇದ್ದಾರೆ. ಅವರ ಒಂದೊಂದು ಏನು ಶಾಟ್ಗಳು ರಾಕೆಟ್ ಇದ್ದಂಗೆ ಇರ್ತಾವೆ, ಅದಕ್ಕೆ ಅವ್ರನ್ನ ರಾಕೆಟ್ ರಿಂಕು ಅಂತ ಕರೀತಾರೆ. ನಮ್ಮಲ್ಲಿ ಕಿಂಗೇ ಇದ್ದಾರೆ. ಸೊ ನೋಡೋಣ ಟೀಮ್ನ ಕಂಪ್ಯಾರಿಸನ್ ಒನ್ ಟು ಒನ್ ನೋಡೋಣ. ಜೊತೆಗೆ ಇಲ್ಲಿ ಬಹಳ ಮುಖ್ಯವಾಗಿ ಏನು ನೂರ ಅರವತ್ತೈದು ಸೆಕೆಂಡ್ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಅನ್ನ ತಗೊಳ್ತಾರೆ. ಪಿಚ್ ಕಂಡೀಷನ್ ಮೇಲೆ ನೋಡೋದಾದ್ರೆ ಟಾಸ್ ಗೆದ್ದವ್ರು ಫಸ್ಟ್ ಬ್ಯಾಟಿಂಗ್ ತಗೋತಾರೆ. ಯಾಕೆಂದ್ರೆ ಸೆಕೆಂಡ್ ಬ್ಯಾಟಿಂಗ್ ತಗೊಂಡವ್ರಿಗೆ ಸ್ವಲ್ಪ ಅಂದ್ರೆ ಒನ್ ಸಿಕ್ಸ್ಟಿ ಫೈವ್ ಅವರೇಜ್ ಇದೆ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ. ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ one sixty five to one seventy five ಇದೆ. ಸೊ ಹಾಗಾಗಿ ಚೇಸ್ ಮಾಡಿದವರು ಸೊ ಗೆಲ್ಲೋದು ಕಷ್ಟ, ಹಾಗಾಗಿ ಬ್ಯಾಟಿಂಗ್ ಅನ್ನ ತಗೋತಾರೆ. ಸೊ ಇಲ್ಲಿ comparison player to player comparison ನೋಡೋದಾದ್ರೆ, ಪ್ಲೇಯಿಂಗ್ ಲೆವೆನ್ ನ ನೋಡೋದಾದ್ರೆ ಆರ್ ಸಿ ಬಿಯ ಪ್ಲೇಯಿಂಗ್ ಲೆವೆನ್ ನಮ್ಗೆ ಗೊತ್ತೇ ಇದೆ, ಸಾಲ್ಟ್ ಮತ್ತು ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ಆದ್ರೆ ನಂತರ ಪಾಟಿದಾರ್ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಾಗ್ತಾ ಇದೆ. ಸೊ ಪಾಟಿದಾರೇ ಬರುವಂತ ಸಾಧ್ಯತೆ ಹೆಚ್ಚಾಗಿದೆ. ಆಮೇಲೆ ಲೈಮ್ ಲಿವಿಂಗ್ ಸ್ಟೋನ್ ಬರ್ತಾರೆ. ಸೊ ಜಿತೇಶ್ ಶರ್ಮಾ ಕೀಪರ್, ಟಿಮ್ ಡೇವಿಡ್ ಬರ್ತಾರೆ. ಸೊ ಟಿಮ್ ಡೇವಿಡ್ ನಂತರ ಕೃಣಾಲ್ ಪಾಂಡ್ಯ. ಅಂದ್ರೆ ಒಂದು ಪ್ರೆಡಿಕ್ಟೆಡ್ ಪ್ಲೇಯಿಂಗ್ ಲೆವೆನ್ ಇದಿರಬಹುದು ಅಂತ. ಭುವನೇಶ್ವರ್ ಕುಮಾರ್, ಆಮೇಲೆ ಸುಯಶ್ ಬರುವಂತ ಸಾಧ್ಯತೆ ಇದೆ, ಮಿಸ್ಟ್ರಿ ಸ್ಪಿನ್ನರ್ ಸುಯಶ್ ಶರ್ಮಾ. ಆಮೇಲೆ ಯಶ್ ದಯಾಳ್ ಇದ್ದ ಇದ್ದೇ ಇರ್ತಾರೆ. ಆಮೇಲೆ ಬರುವಂಥದ್ದು ಜೋಶ್ ಹ್ಯಾಸಲ್ವುಡ್. ಜೋಶ್ ಹ್ಯಾಸಲ್ವುಡ್ ಆರ್ ಸಿ ಬಿನ ಜಾಯಿನ್ ಆಗಿದ್ದಾರೆ. ಸೊ ಅವರ ಬೌಲಿಂಗ್ ಮ್ಯಾಜಿಕ್ ಇದ್ದೇ ಇರುತ್ತೆ. ಅವರ ಏನು ಸ್ಲೋ ಬೌಲಿಂಗಲ್ಲಿ ಏನು ಮ್ಯಾಜಿಕ್ ಮಾಡ್ತಾರೋ, ಸ್ಲೋ ರನ್ ಹಾಕಿ ಏನು ಮ್ಯಾಜಿಕ್ ಮಾಡ್ತಾರೋ, ಸೊ ಅದು ಡೆತ್ ಹಾಗೆ ಏನು ಪವರ್ ಪ್ಲೇಲಿ ಕೂಡ ಅದ್ಭುತವಾಗಿ ಬೌಲ್ ಮಾಡ್ತಾರೆ. ಭುವನೇಶ್ವರ್ ಕುಮಾರ್ ಇದ್ದಾರೆ ಅಂದಮೇಲೆ ಬ್ಯಾಟ್ಸ್ಮನ್ಗಳು ಸಿಕ್ಸ್ ಫೋರ್ ಹೊಡೆಯೋದಕ್ಕೆ ಯೋಚನೆ ಮಾಡಲೇಬೇಕು, ಯಾಕೆಂದ್ರೆ ಕಂಟ್ರೋಲ್ ಹಂಗಿರುತ್ತೆ. ಸೊ ಇದು RCBಯ ಪ್ಲೇಯಿಂಗ್ ಲೆವೆನ್ ಆದ್ರೆ K K R playing eleven ಇರುವಂತದ್ದು ಕ್ವಿಂಟನ್ ಡಿಕಾಕ್ ಈ ಬಾರಿ ಜಾಯಿನ್ ಆಗಿದ್ದಾರೆ, ಸುನಿಲ್ ನರೈನ್, ರಹಮಾನುಲ್ಲಾ ಗುರ್ಬಾಜ್ ಇರ್ತಾ ಇದ್ರು, ಸೊ ಕ್ವಿಂಟನ್ ಡಿಕಾಕ್ ಇರ್ತಾರೆ, ಸುನಿಲ್ ನರೈನ್ ಜೊತೆಗೆ ವೆಂಕಟೇಶ್ ಅಯ್ಯರ್ ಅತ್ಯಂತ ಹೆಚ್ಚು ಕೊಟ್ಟು ಬಿಡ್ ಮಾಡಿ RCB ಜೊತೆ ಫೈಟ್ ಮಾಡಿ ತಗೊಂಡಂತ ವೆಂಕಟೇಶ್ ಅಯ್ಯರ್, ಅಜಿಂಕ್ಯ ರಹಾನೆ ಕ್ಯಾಪ್ಟನ್ ಆಗಿದ್ದಾರೆ, ರಿಂಕು ಸಿಂಗ್ ರಾಕೆಟ್ ರಿಂಕು, ಆಂಡ್ರೆ ರಸೆಲ್, ಸೊ ರಮಣ್ದೀಪ್ ಆಲ್ರೌಂಡರ್ ಆಗಿ, ಹರ್ಷಿತ್ ರಾಣಾ ಈಗ ಇಂಡಿಯಾ ಟೀಮಲ್ಲಿ ಶೈನ್ ಆಗ್ತಾ ಇರುವಂತ bowler Harshit Rana, Varun Chakravarthy once again Indian ಟೀಮಲ್ಲಿ ಶೈನ್ ಆಗ್ತಾ ಇರೋರು, ವೈಭವ್ ಅರೋರಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಸ್ಪೆನ್ಸರ್ ಜಾನ್ಸನ್ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಾಗ್ತಾ ಇದೆ. ಇದು ಪ್ರೆಡಿಕ್ಟೆಡ್ ಲೆವೆನ್ ಇದೇ ಇರುತ್ತಾ ಇರಲ್ವೋ ಗೊತ್ತಿಲ್ಲ. ಪ್ಲೇಯರ್ ಟು ಪ್ಲೇಯರ್ ಕಂಪ್ಯಾರಿಸನ್ ಮಾಡೋದಾದ್ರೆ ಸಾಲ್ಟ್, ಕ್ವಿಂಟನ್ ಡಿಕಾಕ್, ಇದರಲ್ಲಿ ನಮ್ಗನ್ಸೋದು ಕ್ವಿಂಟನ್ ಡಿಕಾಕ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಇಂಡಿಯಾದಲ್ಲಿ ಆಡಿರುವಂಥ ಏನು ಇಂಡಿಯನ್ ಪಿಚಸ್ ಅಲ್ಲಿ ಹೈಲಿ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ, ಸೊ ಅವ್ರನ್ನ ರೇಟ್ ಮಾಡ್ಬೋದು high. So Salt, Quinton de Kock ಅಂತ ಬಂದಾಗ Quinton de Kock. Kohli, Sunil Narine, Kohli ಮಾತೇ ಇಲ್ಲ. ಪಾಟಿದಾರ್, ವೆಂಕಟೇಶ್ ಅಯ್ಯರ್ ಅಂತ ಬಂದ್ರೆ ಒನ್ಸ್ ಅಗೇನ್ ಪಾಟಿದಾರ್ನ, ಯಾಕೆಂದ್ರೆ ಕನ್ಸಿಸ್ಟೆನ್ಸಿ ನೋಡಿದ್ರೆ IPL ಅಲ್ಲಿ ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಜೊತೆಗೆ ಈ ಬಾರಿ ಹೈಲಿ ರೆಸ್ಪಾನ್ಸಿಬಲ್ ಆಗಿರ್ತಾರೆ, ಸೊ ಪಾಟಿದಾರ್ ಅಂತ ಅನ್ಬೋದು. ಲ್ಯಾಮ್ ಲಿವಿಂಗ್ಸ್ಟೋನ್, ಅಜಿಂಕ್ಯ ರಹಾನೆ ಇವರ ಕಂಪ್ಯಾರಿಸನ್ ನೋಡೋದಾದ್ರೆ ಅಜಿಂಕ್ಯ ರಹಾನೆ ಯಾಕೆಂದ್ರೆ ಕನ್ಸಿಸ್ಟೆನ್ಸಿ ಹಂಗಿದೆ, ಜೊತೆಗೆ csk ಎಷ್ಟು ಅದ್ಭುತವಾಗಿ ಬ್ಯಾಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಟಿ ಟ್ವೆಂಟಿಗೂ ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡ್ತಾರೆ, ಸೊ ಕ್ಯಾಪ್ಟನ್ಸಿ ಬೇರೆ ಇದೆ, ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಸೊ ಅಜಿಂಕ್ಯ ಅವರನ್ನ ಇಲ್ಲಿ ಹೈಲಿ ರೇಟ್ ಮಾಡ್ಬೋದು. ಜಿತೇಶ್ ಶರ್ಮಾ, ರಿಂಕು ಸಿಂಗ್ ಅಂತ ಬಂದ್ರೆ ರಾಕೆಟ್ ರಿಂಕು ಇವರೇನೆ ಹೈಲಿ ರೇಟ್ ಮಾಡ್ಬೋದಾದಂಥ ಪ್ಲೇಯರ್, ಹಾಗಾಗಿ ರಿಂಕು ಸಿಂಗ್ ಅನ್ನ ರೇಟ್ ಮಾಡ್ಬೋದು ಇಲ್ಲಿ. ಟಿಮ್ ಡೇವಿಡ್ ಹಾಗೇನೆ ರಸೆಲ್ ಅಂತ ಬಂದಾಗ ಅನ್ಡೌಟೆಡ್ಲಿ ಅಲ್ಲಿ ರಸೆಲ್ಲೇ ಇರ್ ಇರ್ತಾರೆ, ಯಾಕಂದ್ರೆ ಅದ್ಭುತವಾಗಿ ವಿಕೆಟ್ ಟೇಕಿಂಗ್ ಬೌಲರ್ ಕೂಡ, ಇನ್ನೊಂದ್ ಕಡೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಸ್ಫೋಟಕ ಬ್ಯಾಟಿಂಗ್ ಆಡಬಲ್ಲಂತ ಬ್ಯಾಟ್ಸ್ಮನ್. ಇನ್ನು ಕೃಣಾಲ್ ಪಾಂಡ್ಯ, ರಮಣ್ದೀಪ್ ಅಂತ ಯೋಚನೆ ಮಾಡಿದ್ರೆ ಆಟೋಮೆಟಿಕಲಿ ಕೃಣಾಲ್ ಪಾಂಡ್ಯ ಪರವಾಗಿ ನಿಲ್ಬೋದು, ಯಾಕಂದ್ರೆ ಹೈಲಿ ಎಕ್ಸ್ಪೀರಿಯನ್ಸ್ಡು, ಜೊತೆಗೆ ಒಳ್ಳೆ ಏನೋ ಸ್ಪಿನ್ ಬೌಲಿಂಗ್ ಮುಖಾಂತರ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ರಮಣ್ದೀಪ್ ಇನ್ನೂ ಕೂಡ ಆ ಒಂದು ಆಲ್ರೌಂಡ್ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿಲ್ಲ ಅನ್ಬೋದು. ಇನ್ನು ಭುವನೇಶ್ವರ್ ಕುಮಾರ್, ಹರ್ಷಿತ್ ರಾಣಾ ಬಂದ್ರೆ ಹೈಲಿ ಎಕ್ಸ್ಪೀರಿಯನ್ಸ್, ಜೊತೆಗೆ ಇನ್ನೂರು ವಿಕೆಟ್ಸ್ ಹತ್ರ ಇರುವಂತ ನೂರ ಎಂಬತ್ತೊಂದು ವಿಕೆಟ್ ತಗೊಂಡಿರುವಂತ ಭುವನೇಶ್ವರ್ ಕುಮಾರ್ ಏನು ಅವ್ರನ್ನ ಸೆಲೆಕ್ಟ್ ಮಾಡ್ಬೋದು ಹರ್ಷಿತ್ ರಾಣಾ ಇದರಲ್ಲಿ. ಇನ್ನು ಸುಯಶ್ ಶರ್ಮಾ, ವರುಣ್ ಚಕ್ರವರ್ತಿ ಅಂತ ಬಂದ್ರೆ ಆಬ್ವಿಯಸ್ಲಿ ವರುಣ್ ಚಕ್ರವರ್ತಿ ಯಾವ ರೀತಿ ಇಂಡಿಯಾಗೆ ಪರ್ಫಾರ್ಮ್ ಮಾಡಿದ್ದಾರೆ, ಮಿಸ್ಟ್ರಿ ಸ್ಪಿನ್ನರ್ ಆಗಿ ಏನ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ನೋಡ್ಬೋದು. ಇನ್ನು ಇಲ್ಲಿ ಜೋಶ್ ಹ್ಯಾಸಲ್ವುಡ್, ಸ್ಪೆನ್ಸರ್ ಜಾನ್ಸನ್ ಇಬ್ರು ಕೂಡ ಆಸ್ಟ್ರೇಲಿಯನ್ ಬೌಲರ್ಸ್. ರೀಸೆಂಟ್ ಆಗಿ ಜೋಶ್ ಹ್ಯಾಸಲ್ವುಡ್ ಇಂಜುರಿ ಇದ್ದಿದ್ರಿಂದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾಕ್ಕೆ ಬೌಲಿಂಗ್ ಅನ್ನ ಓಪನ್ ಮಾಡ್ತಾ ಇದ್ದು ಸ್ಪೆನ್ಸರ್ ಜಾನ್ಸನ್. ಎಕ್ಸ್ಪೀರಿಯನ್ಸ್ ಜೊತೆಗೆ ಸ್ಲೋವರ್ ಬೌಲಿಂಗು, ಕಟ್ಟರ್ಸ್ ಇದರಿಂದ ನೋಡಿದಾಗ ಈ ಜೋಶ್ ಹ್ಯಾಸಲ್ವುಡ್ ಟಾಪಲ್ಲಿ ಇರ್ತಾರೆ. ಸೊ ಹಾಗಾಗಿ Spencer Johnson against Josh Josh Hazlewood ಇದ್ದಾರೆ. ಇಲ್ಲಿ ಏನು ತುಂಬ ಕ್ರೂಷಿಯಲ್ ಅನ್ಸೋದು ಈಗ ಐದು ಐದು ಏನು RCB ಐದು ಏನು ಟಾಪ್ ಪ್ಲೇಯರ್ಸ್ ಇದ್ದಾರೆ, ಇನ್ನೊಂದು ಕಡೆ ಈಕ್ವಲ್ ಆಗಿದೆ. ಅಂದರೆ ಕೆ ಕೆ ಆರ್ ಕೂಡ ಟಾಪ್ ಫೈವ್ ಐದು ಜನ ಟಾಪ್ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದಾರೆ. ಇನ್ನೊಬ್ರು ಇಲ್ಲಿ ವೈಭವ್ ಅರೋರಾ, ಯಶ್ ದಯಾಳ್, ಇವರಿಬ್ರು ಕಳೆದ ಬಾರಿ ಯಶ್ ದಯಾಳ್ ಹದಿನೈದು ವಿಕೆಟ್ ತಗೊಂಡ್ರೆ ವೈಭವ್ ಅರೋರಾ ಕೂಡ ಹೆಚ್ಚು ಕಡಿಮೆ ಅಷ್ಟೇ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ವೈಭವ್ ಅರೋರಾ ತಗೊಂಡಿರುವಂಥ ವಿಕೆಟ್ಸ್ ಹನ್ನೊಂದು. ನಮ್ಮ ಯಶ್ ದಯಾಳ್ ಸ್ವಲ್ಪ ಲೀಡಲ್ಲಿ ಇದಾರಲ್ಲ ಅಂತ ಹೇಳ್ಬೋದು, ಗೊತ್ತಿಲ್ಲ. ಈ ಕಂಪ್ಯಾರಿಸನ್ ನೋಡಿದಾಗ ಎರಡೂ ಟೀಮ್ ಈಕ್ವಲಿ ಸ್ಟ್ರಾಂಗ್ ಇದ್ದಾರೆ. ಸೊ ಯಾರು ಆ ದಿನ ಟಾಸ್ ಗೆಲ್ತಾರೆ, ಟಾಸ್ ಗೆಲ್ಲೋದು ಕೂಡ ಒಂದು ಕ್ರೂಷಿಯಲ್ ಆಗಿರುತ್ತೆ. ಆಮೇಲೆ ಹೋಮ್ ಪಿಚ್ನ ಹೋಮ್ ಗ್ರೌಂಡ್ನ ಸಪೋರ್ಟ್ ಕೆ ಕೆ ಆರ್ ಅವ್ರಿಗಿರುತ್ತೆ. ಇದೆಲ್ಲ ನೋಡಿದಾಗ RCBಗೆ ಟಫ್ ಏನು ಫೈಟ್ ಇದೆ ಈ ಬಾರಿ. ಯಾರು ಗೆಲ್ತಾರೆ ಗೊತ್ತಿಲ್ಲ. ಒಂದು ಕಂಡೀಷನ್ಸ್ ನೋಡಿಕೊಂಡು ಆ ದಿನ first day first match R C B versus K K R ಯಾರು ಲೀಡ್ ತಗೋತಾರೆ, ಯಾರು ತುಂಬ ಕಾನ್ಫಿಡೆಂಟ್ ಆಗಿ ಅಪ್ರೋಚ್ ಮಾಡ್ತಾರೆ, ಯಾರು ಫಿಯರ್ಲೆಸ್ ಗೇಮ್ ಆಡ್ತಾರೆ, ಸೊ ಅವ್ರು ಗೆಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ. ಸೊ ನಿಮಗೇನು ಅನ್ಸುತ್ತೆ, ಎರಡು ಟೀಮಲ್ಲಿ ಯಾರು ಗೆಲ್ಬೋದು? ನೀವು ಕೂಡ ಕಮೆಂಟ್ ಮಾಡಿ. ಸೊ ನಿಮಗೇನು ಅನ್ಸುತ್ತೆ? ಇದು ನಮಗನ್ಸಿದ್ದು ಇದೇ ಸರಿಯಾಗಿರ್ಬೇಕಾಗಿಲ್ಲ, ಪ್ರೆಡಿಕ್ಟೆಡ್ ಪ್ಲೇಯಿಂಗ್ ಲೆವೆನ್ ಇದೆ, ಸೊ ಚೇಂಜಸ್ ಕೂಡ ಆಗ್ಬೋದು. ಹಾಗಾಗಿ ಸೊ ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಇದು ನಮ್ಗನ್ಸಿದ್ದು. ನೋಡ್ತಾ ಇರಿ IPL ಅಪ್ಡೇಟ್ಸ್ಗಾಗಿ Oneindia Kannada.